ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ ಶನಿವಾರದ ಒಂದು ಪಂಚಾಂಗ ಶ್ರವಣ ಹಾಗೆ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಆರೋಗ್ಯದಲ್ಲಿ ಸಮಸ್ಯೆ, BP ಜಾಸ್ತಿ ಆಗ್ತಿದೆ. ಶನಿವಾರಗಳಂದು ಈ ಕೆಲಸಗಳನ್ನು ಯಾರು ಕರೆಕ್ಟಾಗಿ ಮಾಡ್ಕೊಂಬರ್ತಾರೋ ಖಂಡಿತವಾಗಿ ಆರೋಗ್ಯದ ಒಂದು ಸಮಸ್ಯೆ ಕುಂಠಿತ ಆಗ್ತಾ, ಅಂದರೆ ಆ ಸಮಸ್ಯೆ ಕಡಿಮೆ ಆಗ್ತಾ ಬರ್ತಕ್ಕಂಥದ್ದಿರುತ್ತೆ. BP ಇರ್ತಕ್ಕಂಥವ್ರಿಗೆ ಒಂದು ಉಪಶಮನ ಆಗ್ತಕ್ಕಂಥದ್ದು ಬರುತ್ತೆ. ನಾನು ಹೇಳ್ತಾ ಇದ್ದೀನಿ, ಕಂಪ್ಲೀಟಾಗಿ ಹೋಗಲ್ಲ, ಬಟ್ ಉಪಶಮನ ಆಗ್ತದೆ. ಬಟ್ ಏನೂ ನಮಗೆ ಇಲ್ಲ ಅಂತಕ್ಕಂಥವ್ರು ಮಾಡ್ತಾ ಬಂದರೆ ಶನಿವಾರಗಳಂದು ಈ ದಿನ ಖಂಡಿತವಾಗಿ ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ನಿಧಾನಕ್ಕೆ ಕಡಿಮೆ ಆಗುತ್ತೆ, ಒಂದು ಉತ್ಕೃಷ್ಟ ಆರೋಗ್ಯ ಬರ್ತಕ್ಕಂಥದ್ದಿರುತ್ತೆ. ನಾನು ಕೊನೆಯಲ್ಲಿ ಆ ಒಂದು ವಿಚಾರವನ್ನು ತಿಳಿಸ್ತೇನೆ, ಖಂಡಿತವಾಗಿ ಕೊನೆಯವರೆಗೂ ನೋಡಿ. ಶನಿವಾರ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಶನಿವಾರ ಚತುರ್ಥಿ ಇರ್ತಕ್ಕಂಥ ಸಮಯ, ಶುಕ್ಲ ಪಕ್ಷ, ಶೋಭನ ಯೋಗ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಅನುರಾಧ ನಕ್ಷತ್ರ, vrischika rashi, 7:50 ಬೆಳಗಿನವರೆಗೂ, ತದನಂತರ ಜ್ಯೇಷ್ಠ ನಕ್ಷತ್ರಕ್ಕೆ ಅಂದರೆ ಬುಧನ ನಕ್ಷತ್ರಕ್ಕೆ ಪ್ರವೇಶವನ್ನು ತಗೊಳ್ತಾ ಇದ್ದಾರೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:08 10:36 ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 1:32 2:59. ಗುಳಿಕ ಕಾಲ ಬೆಳಗ್ಗೆ 6:13 7:49. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ 6:27 7:12. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ 11:42 12:27. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಈ ದಿನ ಜ್ಯೇಷ್ಠ ನಕ್ಷತ್ರ ಬುಧನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ ನೋಡೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ವಿಪರೀತ ರಾಜಯೋಗ ಅಂತ ಕರೆದ್ವಿ. ಅದೇ ವಿಪರೀತ ಸಮಸ್ಯೆಗಳನ್ನು ಕೊಟ್ಟರೆ ಖಂಡಿತ ಆಸ್ತಿ, ಅಣ್ಣ ತಮ್ಮಂದಿರು, ಶತ್ರುಬಾಧೆ ಇರತಕ್ಕಂಥ ಒಂದು ಸಂದರ್ಭ. ಇದೊಂದು ಸರಿಯಾಗಿ ನೋಟು ಮಾಡ್ಕೋಬೇಕು.
ಇಲ್ಲಾಂದರೆ ನಿಮಗೆ ವಿಪರೀತವಾಗಿ ಸಮಸ್ಯೆ ಬರ್ಬೋದು, ವಿಪರೀತವಾಗಿ ಅಭಿವೃದ್ಧಿನೂ ಆಗಬಹುದು. ಇದ್ದಕ್ಕಿದ್ದಾಗೆ ಒಂದು ಅಷ್ಟೈಶ್ವರ್ಯ ಪ್ರಾಪ್ತಿ ಅಥವಾ ಏನಾದರೂ ಒಂದು ಅನರ್ಡ ಮನಿ ಬರ್ತಕ್ಕಂಥದ್ದಿರುತ್ತೆ. ಆದರೆ ಹಂಗೆ ಸಮಸ್ಯೆ ಇರುತ್ತೆ. ಮಾತಿನಿಂದ ಸಮಸ್ಯೆ ಬರ್ಬೋದು, ನೆರೆಯವರೇ ಅಥವಾ ಜಮೀನಿನ ವಿಚಾರದಲ್ಲಿ ಸಮಸ್ಯೆ ಬರ್ಬೋದು, ಅಥವಾ ಶತ್ರು ಬಾಧೆ ಇರ್ತಕ್ಕಂಥದ್ದು, ಆರೋಗ್ಯ ಬಾಧೆ ಇರ್ತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ಮೇಷರಾಶಿ ವಿದ್ಯಾರ್ಥಿ ಅಥವಾ ಬಿಸ್ನೆಸ್ ಇದ್ದವ್ರಿಗೆ ಅಷ್ಟು ಉತ್ತಮದ ದಿನವಲ್ಲ. ಸಾಧ್ಯವಾದರೆ ಈ ದಿನ ನೀವು ಮಾಡತಕ್ಕಂಥದ್ದು ವಿಷ್ಣುವಿನ ಆರಾಧನೆ, ವಿಷ್ಣುವಿನ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹೆಸರು ಕಾಳನ್ನು ದಾನ ಮಾಡ್ತಕ್ಕಂಥದ್ದು ಅತಿ ಮುಖ್ಯ ವಿಚಾರ. ಲಕ್ಷ್ಮೀ ವೆಂಕಟೇಶ್ವರ ಸಾನ್ನಿಧ್ಯವನ್ನು ಭೇಟಿ ಮಾಡಿ, ಬರ್ತಕ್ಕಂಥ ಸಮಸ್ಯೆ ಕಡಿಮೆ ಆಗ್ತದೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ವೃಷಭ ರಾಶಿಯವರಿಗೆ ಕೇಂದ್ರಗತನಾಗಿರ್ತಕ್ಕಂಥ ಬುಧ ತಮ್ಮ ಹಣಕಾಸು ವಹಿವಾಟುಗಳು ಹಾಗೆ ಟ್ರೇಡಿಂಗ್ ವಿಚಾರದಲ್ಲಿ ಬುದ್ಧಿವಂತಿಕೆಯಿಂದ ಮಾಡ್ತಕ್ಕಂಥ ವ್ಯಾಪಾರ ವಹಿವಾಟುಗಳಲ್ಲಿ ಯಶಸ್ಸನ್ನು ತಂದುಕೊಡುತ್ತೆ. ಹಾಗೂ ವ್ಯಾಪಾರದ ವಿಚಾರದಲ್ಲಿ ಕೂಡ ಸ್ವಲ್ಪ ಪ್ರಯತ್ನದಿಂದ ಲಾಭವನ್ನು ಮಾಡ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಕೇವಲ ಬುದ್ಧಿವಂತಿಕೆಯಿಂದ ವೃಷಭ ರಾಶಿಯವರು ಗೆಲ್ತೀರಿ. ಪ್ರೀತಿಯ ವಿಚಾರದಲ್ಲೂ ಕೂಡ ನಿಮಗೆ ಲಾಭ, ಟ್ರೇಡಿಂಗ್ ಮತ್ತೊಂದರಲ್ಲಿ ಕೂಡ ಲಾಭತ್ವ ಇರ್ತಕ್ಕಂಥದ್ದು, ಹಣಕಾಸು ವಹಿವಾಟುಗಳು, ಕುಟುಂಬದ ಅನ್ಯೂನ್ಯತೆ, ಸಂಗಾತಿಯೊಟ್ಟಿಗಿನ ಸಂಬಂಧಗಳಲ್ಲಿ ಶುಭವನ್ನು ಕಾಣ್ತಕ್ಕಂಥದ್ದು ಕೂಡ ಈ ವೃಷಭ ರಾಶಿಯವ್ರಿಗಿದೆ. ಹಾಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ಆ ಒಂದು ಕಾಲದಲ್ಲಿ ತೋರಿಸ್ತದೆ. ಹಾಗೆ ಮಿಥುನ ರಾಶಿ, ದುಡುಕಿನ ಸ್ವಭಾವವನ್ನು ಕಡಿಮೆ ಮಾಡಿ. ಫಸ್ಟ್ ಮೇಯ್ನ್ ಪಾಯಿಂಟ್, ದುಡುಕಿನ ಸ್ವಭಾವ ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತದೆ ಅಥವಾ ಆರೋಗ್ಯದಲ್ಲಿ ಒಂಚೂರು ಸಮಸ್ಯೆಯನ್ನು ತರ್ತಕ್ಕಂಥದ್ದು ಇದೆ. ಯಾವುದೇ ವಿಚಾರಗಳನ್ನು ತುಂಬಾ ಎಕ್ಸೈಟಾಗಿ ತಗೊಳ್ಳಿಕ್ಕೆ ಹೋಗ್ಬೇಡಿ. ಸಾಧಾರಣವಾಗಿ ಯೋಚನೆ ಮಾಡ್ತಕ್ಕಂಥದ್ದು ಈ ದಿನ ಭಾಳ ಮುಖ್ಯ. ಹಾಗೆ ಈ ದಿನ ಸಾಲ ಸೌಲಭ್ಯಗಳು ದೊರೆತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಸ್ವಲ್ಪ ಶತ್ರುಬಾಧೆ ಇರತಕ್ಕಂಥ ಸಂದರ್ಭ, ವಿದ್ಯಾರ್ಥಿಗಳಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು, ವ್ಯಾಪಾರದಲ್ಲೂ ಕೂಡ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಬಟ್ ಆರೋಗ್ಯದ ವಿಚಾರವಾಗಿ ಸರಿಯಾಗಿ ನೋಡ್ಕೊಳ್ಳಿ. ಹಾಗೆ ಮಂತ್ರಗಳನ್ನು ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರಗಳನ್ನು ಹೆಚ್ಚು ಪಠನೆ ಮಾಡಿ, ಶುಭವಾಗ್ತದೆ. ಕಟಕ ರಾಶಿ ನೋಡಿ, ಕಟಕ ರಾಶಿಯವರಿಗೆ ಈ ದಿನದ ಫಲಾನುಫಲಗಳನ್ನು ನೋಡಿದಾಗ ಸ್ವಲ್ಪ ಹಣಕಾಸು ವಹಿವಾಟುಗಳನ್ನು ಎಚ್ಚರಿಕೆಯಿಂದ ನಿಭಾಯಿಸಿ, ಇಲ್ಲಾಂದರೆ ಸ್ವಲ್ಪ ನಷ್ಟ ಕಾಲ ಇರ್ತಕ್ಕಂಥದ್ದು ತೋರಿಸ್ತದೆ. ಲಾಭ ಬಂದರೂ ಸಹಿತ ಉಳಿಯೋದು ಕಷ್ಟ ಆಗ್ತದೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಕೆಲವೊಂದು ಮಾರಾಟ ಮಾಡ್ತೀನಿ ಅಂದರೂ ಜಾಗ ಮಾರಾಟ ಮಾಡ್ತಿದ್ದೀನಿ ಅಥವಾ ಆ ಒಂದು ರಿಲೇಟೆಡ್ ಆಗಿರ್ತಕ್ಕಂಥ ವ್ಯವಹಾರ ಮಾಡ್ತಿದ್ದೀನಿ ಅಂತಕ್ಕಂಥವ್ರಿಗೆ.
ಈ ದಿನ ಶುಭತ್ವ ಇರತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಬಂಡವಾಳವಿಲ್ಲದ ಕೆಲಸಗಳು, ಬುದ್ಧಿಯನ್ನು ಉಪಯೋಗಿಸ್ತಕ್ಕಂಥ ಕೆಲಸಗಳು ಶುಭತ್ವವನ್ನು ಕೊಡುತ್ತೆ. ಹಾಗೆ ಸಾತ್ವಿಕತೆಯಲ್ಲಿ ಈ ದಿನ ಕಟಕ ರಾಶಿಯವರು ನಡೀರಿ, ಖಂಡಿತವಾಗಿ ಒಳ್ಳೆಯದಾಗ್ತದೆ. ಇಲ್ಲಾಂದರೆ ನಷ್ಟ ಅನುಭವಿಸ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು, ವ್ಯಾಪಾರ ವಹಿವಾಟುಗಳು ಕೂಡ ಒಂದು ರೀತಿಯಾಗಿ ಸಾಧಾರಣವಾಗಿ ನಡೀತದೆ. ಸಿಂಹರಾಶಿ, ಖಂಡಿತ ಸಿಂಹರಾಶಿಯವರಿಗೆ ಲಾಭದ ದಿನವಾಗಿ ಪರಿಣಾಮ ಆಗ್ತದೆ. ಭೂಮಿ ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಿ ಶುಭತ್ವ ಸಿಂಹರಾಶಿಯವರಿಗೆ ತೋರಿಸ್ತದೆ. ಲಾಭವನ್ನು ಪಡಿತಕ್ಕಂಥದ್ದು ಈ ದಿನ. ಖರೀದಿ ಯೋಗದ ಲಭ್ಯತೆ ಕೂಡ ಇದೆ. ಖಂಡಿತ ಒಳ್ಳೆಯದಾಗಲಿ. ನೆಮ್ಮದಿಯನ್ನು, ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು, ಬಂಧು ಬಾಂಧವರಿಂದ ಶುಭವನ್ನು ಕಾಣ್ತಕ್ಕಂಥದ್ದು ಕೂಡ ಸಿಂಹರಾಶಿಯವರಿಗೆ ಈ ದಿನ ಶುಭತ್ವ ಇದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ, ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು ಸಿಂಹರಾಶಿಯವರಿಗೆ ಈ ದಿನ ಇದೆ. ಒಳ್ಳೆಯದಾಗಲಿ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ, ಕನ್ಯಾ ರಾಶಿಯವರಿಗೆ ಕೇವಲ ಪ್ರಯತ್ನ ಶುಭವನ್ನು ತರುತ್ತೆ, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಲಭ್ಯತೆಯನ್ನು ಮಾಡುತ್ತೆ. ಬಟ್ ಲೇಸಿನೆಸ್ ಸ್ವಲ್ಪ ಹಿನ್ನಡೆ ಮಾಡುತ್ತೆ, ಹಣಕಾಸಿನಲ್ಲಿ ಸ್ವಲ್ಪ ಹಿನ್ನಡೆಯನ್ನು ತರತಕ್ಕಂಥದ್ದಿರುತ್ತೆ. ಲಾಭಾಧಿಪತಿ ಜೊತೆಯಲ್ಲಿದ್ದಾನೆ, ಸ್ವಲ್ಪ ಪ್ರಯತ್ನದಿಂದ ಖಂಡಿತ ಲಾಭ ಇರ್ತಕ್ಕಂಥದ್ದಿರುತ್ತೆ. ಈ ಕ್ರಿಯೇಟಿವ್ ಫೀಲ್ಡ್ ಅಥವಾ ಈ ಒಂದು ಮೀಡಿಯಾ ಫೀಲ್ಡಲ್ಲವ್ರಿಗೆ ಸ್ವಲ್ಪ ಮಟ್ಟಿಗೆ ಒತ್ತಡ ಇರ್ತಕ್ಕಂಥ ದಿನ ಆಗ್ತದೆ. ಆರೋಗ್ಯವನ್ನು ಸರಿಯಾಗಿ ನೋಡ್ಕೋಬೇಕು ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು. ವಿದ್ಯಾರ್ಥಿಗಳಿಗೆ ಖಂಡಿತ ಶುಭತ್ವ, ಎಫರ್ಟ್ ಅಥವಾ ಕಮ್ಯುನಿಕೇಷನ್ ಅಂದರೆ ಒಂದು ಈ ಯಾವುದಾದ್ರೂ ಒಂದು ಕಾಂಪಿಟೇಟಿವ್ ಎಕ್ಸಾಮಲ್ಲಿರ್ತಕ್ಕಂಥವ್ರಿಗೆ ಕೂಡ ಒಂದು ರೀತಿಯಾಗಿ ಶುಭತ್ವದ ಕಾಲವಾಗಿ ಪರಿಣಾಮವನ್ನು ಬೀರುತ್ತೆ. ಕನ್ಯಾ ರಾಶಿಯವ್ರಿಗೂ ಕೂಡ ಈ ದಿನ ಶುಭತ್ವ ಇದೆ, ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ತುಲಾರಾಶಿಯವ್ರಿಗೆ ಇನ್ನೇನು ಕೈಗೆ ಸಿಕ್ತು ಅಂತಕ್ಕಂಥದ್ದು ಸ್ವಲ್ಪ ಹಿನ್ನಡೆಯನ್ನು ತರ್ತದೆ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಕುಟುಂಬಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀರಿ. ಹಾಗೆ ಕೆಲಸದ ವಿಚಾರಕ್ಕೂ ಕೂಡ ಆದ್ಯತೆ ಸಿಗ್ತದೆ. ಆದರೆ ಅವಕಾಶಗಳು ಸ್ವಲ್ಪ ವಂಚಿತರನ್ನಾಗಿ ಮಾಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ಈ ದಿನ ತೋರಿಸ್ತದೆ. ಬಟ್ ಪ್ರಯತ್ನದಲ್ಲಿ ನಿರತರಾಗಿ ಹಣಕಾಸು ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಪ್ರಯತ್ನವನ್ನು ಬಿಡಬೇಡಿ ತುಲಾರಾಶಿಯಲ್ಲಿರ್ತಕ್ಕಂಥವ್ರು. ಹೆಚ್ಚಿನ ಮಹತ್ವ ಹಣಕ್ಕೆ ಪ್ರಿಯಾರಿಟಿ ಕೊಡಬೇಡಿ, ಕೆಲಸಕ್ಕೆ ಪ್ರಿಯಾರಿಟಿ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ ಈ ದಿನ. ಅದು ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭತ್ವ, ಮುಂದಿನ ದಿನಮಾನಗಳು ಒಂದು ಪೊಟೆನ್ಷಿಯಾಲಿಟಿ ಕೊಡ್ತಕ್ಕಂಥದ್ದು ಕೂಡ ತುಲಾರಾಶಿಯವರಿಗೆ ತೋರಿಸ್ತದೆ. ಕುಟುಂಬದ ಮೇಲೆ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ ಆಗ್ತದೆ. ವಿದ್ಯಾರ್ಥಿಗಳು ಕೂಡ ಸರಸ್ವತಿಯ ಮಂತ್ರವನ್ನು ಪಠಣೆ ಮಾಡಿ ಶುಭವಾಗ್ತದೆ.
ಹಾಗೆ ವೃಶ್ಚಿಕ ರಾಶಿಯವರಿಗೆ ಅಷ್ಟಾಮಾಧಿಪತಿ ಲಾಭಾಧಿಪತಿ ಲಗ್ನದಲ್ಲಿದ್ದಾನೆ. ಕೇವಲ ನಿಮ್ಮ ಬುದ್ಧಿವಂತಿಕೆಯಿಂದ ಹಣವನ್ನು ಗಳಿಸ್ತಕ್ಕಂಥದ್ದಿದೆ, ಶುಭವನ್ನು ತರ್ತಕ್ಕಂಥದ್ದಿದೆ, ಸ್ನೇಹಿತರಿಂದ ಲಾಭವನ್ನು ಪಡಿತಕ್ಕಂಥದ್ದಿದೆ. 12 ಮನಿ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ ಕೇವಲ ಬುದ್ಧಿವಂತಿಕೆಯಿಂದ. ಅತಿ ಬುದ್ಧಿವಂತಿಕೆ ಸ್ವಲ್ಪ ಸಮಸ್ಯೆಯನ್ನು ತರುತ್ತೆ. ವಿದ್ಯಾರ್ಥಿಗಳಿಗೆ ಕೂಡ ಶುಭತ್ವ ಇರತಕ್ಕಂಥದ್ದಿದೆ. ಖಂಡಿತವಾಗಿ ವೃಶ್ಚಿಕ ರಾಶಿಯವರಿಗೆ ಒಂದು ಶುಭದ ದಿನ. dhanu rashi. ಧನುರಾಶಿಯವರಿಗೆ ಅಷ್ಟು ಉತ್ತಮವಿಲ್ಲ, ವ್ಯಾಪಾರ ನಷ್ಟವನ್ನು ತೋರಿಸ್ತದೆ. ಹಾಗೆ ವಸ್ತುಗಳು ಕಳವಾಗ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತದೆ. ಹೆಸರು ಕೀರ್ತಿ ಪ್ರತಿಷ್ಠೆ ಮೇಲೆ ಸ್ವಲ್ಪ ಮಟ್ಟಿಗೆ ಒಂದು ಕಳಂಕ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಇದೆ. ನಷ್ಟದ ಕಾಲವಾದ್ದರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತಾವು ಕೂಡ ಲಕ್ಷ್ಮೀ ವೆಂಕಟೇಶ್ವರ ಸಾನ್ನಿಧ್ಯಕ್ಕೆ ಒಂದು ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ ವಿಚಾರ. ಜೊತೆಗೆ ಇಲ್ಲಿ ವಿದ್ಯಾರ್ಥಿಗಳು ಕೂಡ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಯನ್ನು ತೋರಿಸ್ತದೆ. makara rashi ಫಲಾನುಫಲಗಳನ್ನು ನೋಡಿದಾಗ ಖಂಡಿತ ಮಕರ ರಾಶಿಯವರಿಗೆ ಒಂದು ಕೆಲಸದ ಬದಲಾವಣೆ ವಿಚಾರದಲ್ಲಿ ಖುಷಿಯನ್ನು ತರ್ತದೆ. ಕೆಲಸ ಯಾರಿಗೆ ಸಿಗ್ತಾ ಇಲ್ವೋ ಕೆಲಸದ ಲಭ್ಯತೆ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ಮಕರ ರಾಶಿ ಒಂದು ಸ್ವಲ್ಪ ಮಟ್ಟಿಗೆ ವ್ಯಾಪಾರ ವಹಿವಾಟುಗಳು ಕೂಡ ಲಾಭವನ್ನು ತರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಒಂದು ರೀತಿಯಾಗಿ ಏನೇ ಒಂದು ಸಮಸ್ಯೆ ಇತ್ತು, ಆ ಒಂದು ಸಮಸ್ಯೆ ಕೇವಲ ಸಂಧಾನದಿಂದ ಬಗೆಹರಿತದೆ. ಅದೊಂದು ಶುಭದ ಪರ್ವಕಾಲ ಅಂತ ಕೂಡ ನೋಡಿದ್ವಿ. ಯಾರ್ಯಾರು ಈ ಒಂದು ಮಕರ ರಾಶಿಯಲ್ಲಿದ್ದೀರೋ ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ಒಳ್ಳೆಯದಿದೆ. ಕುಂಭರಾಶಿ. ಕುಂಭರಾಶಿಯವರಿಗೆ ಕಷ್ಟಪಟ್ಟಿದ ಪ್ರತಿಫಲ ಲಭ್ಯತೆ ಇರ್ತದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತದೆ. ಹಾಗೂ ತುಂಬಾ ಒಂದು ರಿಸರ್ಚ್ ಮೈಂಡ್ ಜಾಸ್ತಿ ಇರುತ್ತೆ. ಹೆಸರು ಕೀರ್ತಿ ಲಭ್ಯತೆ ಇರತಕ್ಕಂಥದ್ದು ತೋರಿಸ್ತದೆ. ಸ್ನೇಹಿತರಿಂದ ಲಾಭವಾಗ್ತಕ್ಕಂಥದ್ದು ತೋರಿಸ್ತದೆ. ತಾವು ಮಾಡಿರ್ತಕ್ಕಂಥ ಕಾರ್ಯಗಳಿಂದ ಲಾಭವನ್ನು ಆಗ್ತಕ್ಕಂಥದ್ದಿದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ. ಹಾಗೆ ರಿಸರ್ಚ್ ರಿಲೇಟೆಡ್ ವಿದ್ಯಾರ್ಥಿಗಳಿಗೆ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಸನ್ಮಾನಗಳು ದೊರೆತಕ್ಕಂಥದ್ದು ಕುಂಭರಾಶಿಯವರಿಗೆ ತೋರಿಸ್ತದೆ. ಒಳ್ಳೆಯದಾಗಲಿ. ಕೊನೆಯದಾಗಿ meena rashi. ಮೀನರಾಶಿಯವರಿಗೂ ಸಹಿತವಾಗಿ ಒಂದು ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ಮತ್ತು ಬುಧ ಬದಲಾವಣೆಯನ್ನು ತರ್ತಕ್ಕಂಥದ್ದಿದೆ. ಜೊತೆಗೆ ಸ್ವಲ್ಪ ಮಟ್ಟಿಗೆ ಆಸ್ತಿಯ ವಿಚಾರದಲ್ಲಿ ಏನಾದರೂ ಪಾಲುದಾರಿಕೆ ಮತ್ತೊಂದು ವಿಚಾರದಲ್ಲಿದ್ದಾಗ ಅದು ಸ್ವಲ್ಪ ಮುಂದೂಡ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದು, ಲಾಭ ಇಲ್ಲ ನಷ್ಟ ಇಲ್ಲ, ಒಂದು ಸಾಧಾರಣವಾಗಿರ್ತದೆ. ಆದರೆ ಇದ್ದಕ್ಕಿದ್ದ ಹಾಗೆ ಒಮ್ಮೊಮ್ಮೆ ಭಾಗ್ಯದ ಅಂದರೆ ಒಂದು ಲಾಭವನ್ನು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಹಿರಿಯರೊಟ್ಟಿಗಿನ ಸಂಬಂಧವನ್ನು ಸರಿಯಾಗಿ ಇಟ್ಕೊಳ್ಳಿ, ಮನೆಯವರೊಟ್ಟಿಗಿನ ಸಂಬಂಧವನ್ನು ಸರಿಯಾಗಿ ಇಟ್ಕೊಳ್ಳಿ. ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ದಿನವಾದ್ದರಿಂದ ಸಾಧಾರಣವಾಗಿರ್ತಕ್ಕಂಥ ಇರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಇನ್ನು ಮಿಕ್ಕ ಫಲಗಳನ್ನು ನೋಡಿದಾಗ ಸಾಧಾರಣವಾಗಿರ್ತಕ್ಕಂಥ ಫಲ.
ಶನಿವಾರವಾದ್ದರಿಂದ ಶನಿವಾರಗಳಂದು ಪ್ರತಿದಿನ ಯಾರು ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅಥವಾ ಆರೋಗ್ಯದಲ್ಲೇ ಸಮಸ್ಯೆ ಬರಬಾರದು ಅಂದರೆ ಕೇವಲ ನಿಮ್ಮ ಎರಡೂ ಕೈಯಿನಲ್ಲಿ ಅರಳಿ ಮರವನ್ನು ಮುಟ್ಟಿ ಪ್ರದಕ್ಷಿಣೆಯನ್ನು ಮಾಡಿ. ಆವತ್ತಿನ ದಿನ ಸಾಧ್ಯವಾದರೆ ಅಲ್ಲೇ ಕೂತ್ಕೊಳ್ಳಿ ಅಥವಾ ಮನೆಯಲ್ಲಾದರೂ ಹೋಗಿ 108 ಬಾರಿ ಓಂ ಹೌಂ ಜೂಂ ಸಹ, ಓಂ ಔಂ ಜೂಂ ಸಹ, ಓಂ ಔಂ ಜೂಂ ಸಹ ಈ ಮಂತ್ರವನ್ನು 108 ಬಾರಿ ಶನಿವಾರ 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 ಪಠಣೆ ಮಾಡ್ತಾ ಬನ್ನಿ. ಅರಳಿ ಮರ ಮುಟ್ಟೋದು ಮರಿಬೇಡಿ. ಅರಳಿ ಮರ ಮುಟ್ಟಬೇಕು. ಸಮಯ ನಿಮಗೆ ಬೆಳಗ್ಗೆ ತೊಂದರೆ ಇಲ್ಲ, 6 to 7 ಈ ಕೆಲಸ ಮಾಡ್ತೀರಾ, ಖಂಡಿತವಾಗಿ ಮಾಡಿ. ನಿಮಗೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ, ಆರೋಗ್ಯದಲ್ಲಿ ವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.